ಈ ವಿಡಿಯೋ ಸ್ಕಿಪ್ ಮಾಡ್ತೀವಿ ಅಂತ ನೋಡಿ. ಇವತ್ತೇನಪ್ಪ ವಿಡಿಯೋ ಹಾಕ್ತಿದ್ದೀನಿ ಅಂದರೆ, ನಿಮ್ಗೆ ತುಂಬ ಜನ ಕೇಳ್ತಾ ಇದ್ರೆ, ಯಾವ ಥರ ನಾನು ಇವಾಗ ಬೀಜ ಹಾಕ್ಬೇಕಂದ್ರೆ ಯಾವ ಥರ ಮಣ್ಣು, ಯಾವ ಥರ ಬೆಳೆಸ್ಬೇಕು, ಚೆನ್ನಾಗಿ ಬೆಳಿಬೇಕಂದ್ರೆ ಏನು ಮಾಡಬೇಕು ಅಂತ ಕೇಳಿದ್ರೆ, ಮೈನ್ ಇಂಪಾರ್ಟೆಂಟ್ ಆಗಿ ಕೆಂಪು ಮಣ್ಣು, ಚೆನ್ನಾಗಿರೋ ಕೆಂಪು ಮಣ್ಣು ಎತ್ಕೊಬೇಕು. ಚೆನ್ನಾಗಿ ಆದಮೇಲೆ ನೀರು ಸ್ವಲ್ಪ ಮಿಸ್ ನೀರು ಹಾಕಿದ್ರೆ ಸಾಕು. ವರ್ಮಿ ಪ್ಲಾಂಟ್ ಹಾಕಿದ್ದೀನಿ. ವರ್ಮಿ ಪ್ಲಾಂಟ್ ಆದಮೇಲೆ ನೀವು ನೋಡ್ರಿ, ವರ್ಮಿ ಪ್ಲಾಂಟ್ ಯಾವ್ದು ಅಂತ ಕೇಳ್ತಿದ್ದೀರಾ ನೋಡ್ರಿ, ಇದೇ ವರ್ಮಿ ಪ್ಲಾಂಟು. ಈ ಥರ ಇದ್ರೆ ಚೆನ್ನಾಗಿ ಬೆಳೀತೈತೆ ವರ್ಮಿ ಪ್ಲಾಂಟ್ ಅನ್ನೋದು. ಎತ್ಕೊಂಡು ಚೆನ್ನಾಗಿ ಬೆಳಿಬೇಕಂದ್ರೆ ಈ ಥರ ಚೆಲ್ರಿ ನಿಸ್ಬಿಡೋದು. ಮತ್ತೆ ಇನ್ನೊಂದು ಬಂದರೆ ಇಲ್ಲಿ ತೂತು ಹೋಲಿಗ್ಬೇಕು, ಚೆನ್ನಾಗಿರೋ ತೂತಿಗ್ಬೇಕು. ತೂತಾದ್ಮೇಲೆ ಸ್ವಲ್ಪ ಇದು ಕ್ಯಾರೆಟ್ ಇದು ಬೀಜ ಇದು ನೋಡ್ಬೋದು ನೀವು, ಈ ಥರ ಇರುತ್ತೆ. ಈ ಯಾವ ಥರ ಇರುತ್ತಪ್ಪ ಬೀಜ ಅಂದರೆ ಈ ಥರ ಇರುತ್ತೆ ನೋಡ್ಬೋದು ನೀವು. ಒಂದು ಮೂಟೆಗೆ ಒಂದು ಚೆನ್ನಾಗಿರೋದು ಇದು ಹಾಕೊಂಡ್ರೆ ಸಾಕು. ಯಾವ ಥರ ಇರುತ್ತೆ ಅಂತ ಈ ಥರ ಇರುತ್ತೆ. ಮೂರು ಇದು ಮಾಡಬೇಕು ನೋಡ್ರಿ. ಇಲ್ಲಿ ನೋಡ್ತಾ ಇರ್ಬೋದು ಯಾವ ಥರ ಐತೆ ಅಂತ. ಚೆನ್ನಾಗಿ ಬೀಜಗಳು ಚೆನ್ನಾಗೈತೆ ನೋಡ್ರಿ. ಒಂದೊಂದು ದೋಲ್ಗೆ ಒಂದೊಂದು ಹಾಕಿದ್ರೆ ಸಾಕು ನೋಡ್ರಿ. ಇಲ್ಲಿ ನಾನು ಹಾಕ್ತಾ ಇದ್ದೀನಿ ಒಂದೊಂದು ದೋಲ್ಗೆ ಒಂದೊಂದು. ನೋಡ್ರಿ, ಚೆನ್ನಾಗಿ ಬೆಳಿತೈತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye bye.